ವಿದ್ಯಾರ್ಥಿಗಳೇ, ಫೋಕಸ್ ಸ್ಟೂಡೆಂಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಚೌಕ ಮತ್ತು ಆಯತವನ್ನು ಹೆಂಗೆ ರಚನೆ ಮಾಡೋದಂತ ನೋಡಿ. ಇಂದಿನ ಅವಧಿಯಲ್ಲಿ ಏನು ಮಾಡೋಣ್ರಿ, ಆಯತಗಳಲ್ಲಿ ಒಂದು ಅನ್ವೇಷಣೆ ಅಂತ ಮಾಡೋಣ. ಏನು ಕೊಟ್ಟಾರ ನೋಡ್ರಿ, AB is equal to 7 centimetre, BC is equal to 4 centimetre ಇರುವಂತೆ ಆಯತ ABCD ಅನ್ನು ರಚಿಸ್ರಿ ಅಂದಾರೆ. ನೋಡ್ರಿ, ಇಲ್ಲಿ ABCD ಐತಿ, ABCD ಒಂದು ಆಯತ ಆಗೈತ್ರಿ. ಇನ್ನು ಏನಂತಾರಿ, ಇದನ್ನ ನಾವು 7 ಸೆಂಟಿಮೀಟರ್ ಇಟ್ಕೋಬೇಕಂತ, ಇದು 7 ಸೆಂಟಿಮೀಟರ್ ಇಟ್ಕೋಬೇಕಂತ. ಇನ್ನು BC ನೋಡ್ರಿ, BC is equal to ಇದು 4 ಸೆಂಟಿಮೀಟರ್, ಇದು 4 ಸೆಂಟಿಮೀಟರ್. ಎಲ್ಲ ಆಯತಗಳು ಈ ರೀತಿಯಾಗಿ ಒಂದು ರಚನೆ ಮಾಡ್ಬೇಕಂತ. ಈ ರೀತಿಯಾಗಿ ಅವ್ರು ರಚನೆ ಮಾಡ್ಯಾರು ನೋಡ್ರಿ. ಎಕ್ಸ್ ಅನ್ನು ADಯ ನೇರದಲ್ಲಿ ಇಲ್ಲಿ ಎಲ್ಲಿ ಬೇಕಾದರೂ ಚಲಿಸುವ ಬಿಂದು ಎಂದು ಭಾವಿಸಿ. ಅಂದ್ರೆ ರೀ, ಇದು ಎಕ್ಸ್ ಐತ್ರಿ, ಈ ಎಕ್ಸ್ ರೀ AD ಒಳಗೆ ಎಲ್ಲಿ ಬೇಕಾದ ಸರಿಬೋದ್ರಿ ಅದು. ಅಂದ್ರೆ ಇಲ್ಲಿ ಮ್ಯಾಲ ಐತಿ, ಇಲ್ಲಿ ಕೆಳಗೆ ಬರ್ಬೋದು, ಇಲ್ಲಿ ನೋಡ್ರಿ ಮತ್ತೊಂದು ಸ್ವಲ್ಪ ಕೆಳಗೆ ಬಂದೈತಿ, ಇನ್ನೂ ಕೆಳಗೆ ಬರ್ಬೋದು, ಇನ್ನೂ ಕೆಳಗೆ ಬರ್ಬೋದು. ಈ ರೀತಿಯಾಗಿ AD ಒಳಗೆ ಅಷ್ಟು ಚಲಿಸ್ತೈತ್ರಿ ಎಕ್ಸ್ ಅನ್ನೋದು. ಇನ್ನು ನೋಡ್ರಿ, ಅದೇ ರೀತಿ BCಯ ನೇರದಲ್ಲಿ ವಾಯ್ ಎಲ್ಲಿ ಬೇಕಾದರೂ ಚಲಿಸಬಹುದು. ಅಂದ್ರೆ ನೋಡ್ರಿ, BC ಒಳಗೆ ವಾಯ್ ಐತ್ರಿ, ವಾಯ್ ಹೆಂಗೆ ಬೇಕಾದ್ರೆ ಚಲಿಸ್ಬೋದು. ನೋಡ್ರಿ ಇಲ್ಲಿ ಎಲ್ಲೈತಿ, ಪೂರ ಕೆಳಗೈತಿ, ಇಲ್ಲಿ ಒಂದು ಸ್ವಲ್ಪ ಮ್ಯಾಲ ಐತಿ. ಈ ರೀತಿಯಾಗಿ ವಾಯ್ ಎಲ್ಲಿ ಬೇಕಾದ್ರೆ ಚಲಿಸಬಹುದು ಎಂದು ಭಾವಿಸ್ರಂತಾರೆ. ಎಕ್ಸ್ ಅನ್ನು ಎ ಅಥವಾ ಡಿ ತುದಿಯ ಬಿಂದುಗಳ ಮೇಲೆಯೂ ಇಡಬಹುದು. ಅಂದ್ರೆ ನೋಡ್ರಿ, ಈ ಎಕ್ಸ್ ಸರ ಇಲ್ಲಿ ಅಟ್ಟ ಅಡ್ಡಾಡ್ತೈತೇನ್ರಿ? ಇಲ್ರಿ, ನೀವು ಪೂರ ಎ ಬಿಂದು ಮೇಲೂ ಇಡ್ಬೋದ, ಇಲ್ಲಿ ಡಿ ಬಿಂದು ಮೇಲೂ ಇಡ್ಬೋದ. ನೀವು ಈ ರೀತಿಯಾಗಿನೂ ಇಡ್ಬೋದ. ಇನ್ನು ವಾಯಿನೂ ಏನು ಮಾಡ್ಬೋದು, ಬಿ ಬಿಂದುವಿನ ಮೇಲೆ ಇಡ್ಬೋದು, ಸಿ ಬಿಂದುವಿನ ಮೇಲೂ ಇಡ್ಬೋದು ಅಂತ ಹೇಳ್ಯಾರು. ತುದಿ ಬಿಂದುಗಳ ಮೇಲೆಯೂ ಇಡಬಹುದು ಅಂದಾರ. ಈ ರೀತಿಯಾಗಿ ಇಡ್ಬೋದು. ಇನ್ನು ಏನು ಮಾಡ್ಯಾರ್ರಿ, ಈ ರೀತಿಯಾಗಿ ಒಂದು 4 ಆಯತಗಳನ್ನ ಕೊಟ್ಟಾರು, ಅಲ್ಲಿ ಎಲ್ಲ ಇಟ್ಟಾರ ನೋಡ್ರಿ. ನೋಡ್ರಿ, ಮೊದಲು ಏನು ಮಾಡ್ಯಾರು, ABCD ಒಂದು ಆಯತ ಐತಿ, ಎಲ್ಲ 4 ಏನದಾವು ABCD ಆಯತ ಅದಾವು. ಹಂಗಾದ್ರೆ ಇಲ್ಲಿ ಏನು ಮಾಡ್ಯಾರು, 5.5 ಅಂದ್ರೆ ಎದಿಂದ ಎಕ್ಸ್ಗೆ ಇಲ್ಲಿ ಎಷ್ಟು ಗ್ಯಾಪ್ ಐತ್ರಿ, ಸ್ಕೇಲ್ ಇಟ್ಕೊಂಡು ಮಾಡ್ಯಾರ ಏನು ಮಾರ್ಕ್ ಮಾಡ್ಕೊಂಡ್ರು, 5.5 ಮಾಡ್ಕೊಂಡ್ರು. ಇಲ್ಲಿ ಸಿ ಮತ್ತು ವಾಯ್ಗ 1 ಸೆಂಟಿಮೀಟರ್ ಗ್ಯಾಪ್ ಐತಿ. ನೀವೇನು ಮಾಡ್ರಿ, ಮೊದಲ ಈ ರೀತಿಯಾಗಿ ಒಂದು ಆಯತವನ್ನು ನೀವು ಕರೆ ಕರೆಯಾಗಿ ಇದ್ರೊಳಗೆ ತೆಗೀರಿ, ಪೇರ್ ಒಳಗೆ ಅಥವಾ ಕಚ್ಚಾ ಬುಕ್ ಒಳಗೆ ತೆಗೀರಿ. ಕಚ್ಚಾ ಬುಕ್ ಒಳಗೆ ತೆಗೆದಾದ ಬಳಕೆ ಏನು ಮಾಡ್ರಿ, ಇವನ್ನ ಅಳೀರಿ ಎಷ್ಟು ಅದಾವಂತ. ಈ ರೀತಿಯಾಗಿ ನೀವು 5.5 ಇಡ್ರಿ, ಇಲ್ಲಿ 1 ಇಟ್ಕೋರಿ, ಎಷ್ಟಕ್ಕ ಇದರೇ 7 ಅಂತ ಐತಿ. ಇದು 7 ಸೆಂಟಿಮೀಟರ್ ಅಂತ ಐತಿ. ಇದು ಎಷ್ಟೈತ್ರಿ, 4 ಅಂತ ಐತಿ, ಇದು 4 ಐತಿ ಅಂತ ಐತಿ. ಸರ ಇದನ್ನ ಹೆಂಗೆ ಬರದ್ರಿ ನೀವು, ಇಲ್ಲಿ ಕೊಟ್ಟಾರ ನೋಡ್ರಿ, 7 ಮತ್ತು 4 ಅಂತ ಕೊಟ್ಟಾರು, 7 ಮತ್ತು 4 ಐತಿ ಐತಿ. ನನಗೆ ಇದು ಎಷ್ಟೈತಿ ಕಂಡುಹಿಡಿ, ಎಕ್ಸ್ ಮತ್ತು ವಾಯ್ ಎಷ್ಟೈತಿ ಅಂತ ಕಂಡು ಹಿಡಿಬೇಕಾಗೈತಿ. ಹಂಗಾರ ಇದು ಎಷ್ಟು ಇರ್ತೈತಿ ರೀ, 7.4 ಇರ್ತೈತಿ. ನೀವೇನು ಮಾಡ್ರಿ, ಇದೇ ರೀತಿಯಾಗಿ ಒಂದು ಆಯತವನ್ನು ತೆಗೀರಿ. ಆಯತವನ್ನು ತೆಗೆದಾದ ಬಳಿಕ ಎದಿಂದ ಎಕ್ಸ್ಗೆ ಏನು ಮಾಡ್ರಿ, ಮೊದಲ ಈ ಬಿಂದುವಿನ ಮೇಲೆ ಸ್ಕೇಲ್ ಇಡ್ರಿ. ಸ್ಕೇಲ್ ಇಟ್ಟ 5 mm ಎಲ್ಲಿ ಬರ್ತೈತ್ಲೆ ಅಲ್ಲಿ ಮಾರ್ಕ್ ಮಾಡ್ಕೊರಿ. ಇಲ್ಲಿ ಕೆಳಗೆ ಸಿ ಬಿಂದುವಿನ ಮೇಲಿಟ್ಟ 1 ಸೆಂಟಿಮೀಟರ್ ಎಲ್ಲಿ ಬರ್ತೈತ್ಲೆ ಅಲ್ಲಿ ಮಾರ್ಕ್ ಮಾಡ್ಕೊರಿ. ಆಮೇಲೆ ಈ ರೀತಿಯಾಗಿ ಒಂದು ಲೈನ್ ಹೊಡ್ರಿ. ಈ ರೀತಿಯಾಗಿ ಲೈನ್ ಹೊಡೆದ್ರೆ ಇಲ್ಲಿಂದ ಇಲ್ಲಿ ತನಕ ಎಷ್ಟಾಗಿರ್ತೈತಿ ಇದು? 7.4 ಆಗಿರ್ತೈತಿ. ಹಂಗಾದ್ರೆ ಇದು ಟೋಟಲ್ ಇದು ಎಷ್ಟು ಆಕೈತಿ? 3.5 ಆಕೈತಿ. ಇದು 3 ಇಲ್ಲಿ ಅಂದ್ರೆ ಎಕ್ಸ್ದಿಂದ ಡಿ ಎಷ್ಟು ಇರ್ತೈತಿ? 3.5 ಇರ್ತೈತಿ. ಎಕ್ಸ್ದಿಂದ ಏರಿ 5 mm ಇರ್ತೈತಿ. ಈ 5 5 ಇದು 3.5 ಈ 5 ಕೂಡಿ 4 ಆಕೈತಿ. ಇನ್ನು ಇಲ್ಲಿ ಎಕ್ಸ್ ವೈ ಎಷ್ಟು ಐತಂದ್ರೆ ರೀ 7.1 ಆಕೈತಿ. ನಾವು ಇದನ್ನ ಮಾಡಿ ನೋಡೀವಿ, ನೀವು ಮಾಡ್ರಿ ನಿಮ್ಗೆ ಕನ್ಫ್ಯೂಷನ್ ಆತಂದ್ರೆ. 7.1 ಆಕೈತಿ. ಇನ್ನು ಇದು ಎಷ್ಟು ಆಕೈತಿ ರೀ? ಇದು 8 ಸೆಂಟಿಮೀಟರ್ ಆಕೈತಿ. ಹಂಗಾರೆ ಇದು 4 ಸೆಂಟಿಮೀಟರ್ ಇರ್ತೈತಿ, ಇದು 7 ಸೆಂಟಿಮೀಟರ್ ಇರ್ತೈತಿ ರೀ. ಇನ್ನು ಇದು ಎಷ್ಟು ಆಕೈತಿ? ಇದು ಎಷ್ಟು ಆಕೈತಿ ರೀ ನೋಡ್ರಿ. ಇಲ್ಲಿ ಏನು ಮಾಡ್ಯಾರ ಅವ್ರ ಅತಿ ದೊಡ್ಡದಿದ್ದನ್ನ ತೊಗೊಂಡಾರು. ಅಂದ್ರೆ ಎಕ್ಸ್ ಡಿ ಮ್ಯಾಲ ಇಟ್ಟಾರು, ವಾಯ ಬಿ ಮ್ಯಾಲ ಇಟ್ಟಾರು. ಈ ರೀತಿಯಾಗಿ ಅಂದ್ರೆ ನೀವು ಹೆಂಗೆ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಯಾರ ಅಷ್ಟೇ ರೀ. ಇನ್ನು ಎ ಈಕ್ವಲ್ ಟು ಎಕ್ಸ್ ಅಂತ, ಬಿ ಈಕ್ವಲ್ ಟು ವೈ ಅಂತ. ಅಂದ್ರೆ ಎ ಬಿ ಎಷ್ಟು ಇರ್ತೈತಿರಲ್ಲ, ಎಕ್ಸ್ ವೈ ಅಷ್ಟೈತಿ ನೋಡ್ರಿ ಇಲ್ಲಿ. ಅಂದ್ರೆ ಇದು ಎಷ್ಟು ಇರ್ತೈತಿ? 7 ಇರ್ತೈತಿ. ಅಂದ್ರೆ ಇದು ಡಿ ಸಿ ಎಷ್ಟು ಇರ್ತೈತಿ? 7 ಐತಿ. ಹಂಗಾರೆ ಇದು ಮ್ಯಾಲಿಂದು 7 ಇರ್ತೈತಿ ಅನ್ನಂಗೆ. ಇದೆಷ್ಟು ತಿಳಿತ್ರಿ? ಏನಿಲ್ಲ, ಸಿಂಪ್ಲಿ ನೀವು ಏನು ಮಾಡ್ರಿ, ಇದ್ರಿ ಸ್ಕೇಲ್ದಿಂದ ಅಳಿರಿ, ಈ ರೀತಿಯಾಗಿ ಬರ್ತೈತಿ. ಇನ್ನು ಮುಂದೆ ಇದ್ರ ಮೇಲೆ ಕೊಟ್ಟಾರ ನೋಡ್ರಿ, ಯಾವ ಸ್ಥಾನದಲ್ಲಿ ಎಕ್ಸ್ ಮತ್ತು ವೈ ಬಿಂದುಗಳು ಅತ್ಯಂತ ಹತ್ತಿರದಲ್ಲಿರುತ್ತವೆ ಅಂತ ಅಂದಾರ. ಹೆಂಗೆ ನೋಡ್ರಿ, ಹೆಂಗೆ ನೋಡುದ ನೋಡ್ರಿ. ಅಂದ್ರೆ ಈ ಕಂಪೇರ್ ಟು ಇವೆಲ್ಲ ನೋಡ್ರಿ, ಇದೊಂದು ಸ್ವಲ್ಪ ದೊಡ್ಡದೈತಿ, ಇದರ ಪೂರ ದೊಡ್ಡದೈತಿ, ಇದರ ಪೂರ ದೊಡ್ಡದೈತಿ, ಇದೊಂದು ಸ್ವಲ್ಪ ಸಣ್ಣದೈತಿ. ಇದಕ್ಕೆ ಬಿ ಸಣ್ಣದು ಏನೈತ್ರಿ? ಇಲ್ಲೈತಿ ನೋಡ್ರಿ, ಇಲ್ಲೈತಿ. ಯಾವಾಗೂ ನೀವು ಇದು ರೇಖೆ ದೊಡ್ಡದ್ರು ಏನು ಇದು ರೇಖೆ ದೊಡ್ಡದು, ಇದು ರೇಖೆ ದೊಡ್ಡದ್ರಿ ಅಂದ್ರೆ ಇದು ದೊಡ್ಡದಾಕೈತಿ, ಇದು ಸಣ್ಣದಾಕೈತಿ. ಅಂದ್ರೆ ರೀ A is equal to X, B equal to Y ಆದಾಗ 7 ಸೆಂಟಿಮೀಟರ್ ಆಕೈತಿ. ಹಂಗಾರೆ ಇದು ಸಣ್ಣದ್ರಿ, ಅತ್ಯಂತ ಹತ್ತಿರವಿರುತ್ತವೆ ಅಂತ ಅಂದ. ಎಕ್ಸ್ ಸ್ಥಾನ ಎ ಮತ್ತು ವಾಯ್ನ ಸ್ಥಾನ ಬಿ ಮೇಲೆ ಇದ್ದಾಗ ಈ ರೀತಿಯಾಗ ಅತ್ಯಂತ ಹತ್ತಿರವಾಗಿರುತ್ತದೆ, ಅತ್ಯಂತ ಹತ್ತಿರವಾಗಿರುತ್ತದೆ, ಹತ್ತಿರವಾಗಿರುತ್ತದೆ, ಅತ್ಯಂತ ಹತ್ತಿರವಾಗಿರುತ್ತದೆ. ಈ ರೀತಿಯಾಗಿ ನೀವು ಬರಿಬಹುದು. ಇನ್ನು ನೋಡ್ರಿ, ಅವು ಯಾವಾಗ ಅತ್ಯಂತ ದೂರದಲ್ಲಿರುತ್ತವೆ? ನಿಮ್ಮ ಅಂತರ್ದೃಷ್ಟಿ ಏನು ಹೇಳುತ್ತದೆ? ನಿಮ್ಮ ಸಹಪಾಠಿಯೊಂದಿಗೆ ಚರ್ಚಿಸಿ ಅಂದಾರ. ಈಗೇನು ಮಾಡೋಣ್ರಿ, ಇದನ್ನು ನೋಡೋಣ.
ಇದ ಎಕ್ಸ್ನ ಸ್ಥಾನ ಡಿ ಮೇಲೆ ಮತ್ತು ವಾಯ್ನ ಸ್ಥಾನ ಬಿ ಮೇಲೆ ಇದ್ದಾಗ ಅತ್ಯಂತ ಅತ್ಯಂತ ದೂರದಲ್ಲಿರ್ತತಿ, ದೂರದಲ್ಲಿರುತ್ತದೆ. ಎಕ್ಸಾಂಪಲ್ ನೋಡ್ರ, ಈಚೆ ಕಡೆ ಏನೈತ್ರಿ ನೋಡ್ರಿ, ಇಲ್ಲಿ ಏನೈತಿ ನೋಡ್ರಿ, ಇಲ್ಲಿ ಅತ್ಯಂತ ಸಮೀಪ ಐತಿ. ಅಂದ್ರೆ ಎಕ್ಸ್ ಈಕ್ವಲ್ ಟು ಎ ಆದಾಗ ಬಿ ಈಕ್ವಲ್ ಟು ವೈ ಆದಾಗ ಇದು ಪೂರಾ ಕಡಿಮೆ ಐತ್ರಿ ನೋಡ್ರಿ. ಇದು ಹೆಚ್ಚೈತಿ 7.4 ಐತಿ, ಇದು ಹೆಚ್ಚಾತ. 7.1 ಐತಿ ಅಂದ್ರೆ ಇದು ಹೆಚ್ಚಾತ. ಇದು 8 ಐತಿ, ಇದ್ರ ಪೂರಾ ಹೆಚ್ಚೈತಿ. ಅದು ಇದಕ್ಕೆ ಇದ್ರ ನಾಲ್ಕರೊಳಗೆ ಅತ್ಯಂತ ಕಡಿಮೆ ಯಾವ್ದೈತಿ? ಇದು 7 ಐತ್ರಿ, 7 ಸೆಂಟಿಮೀಟರ್. ಹಂಗಾರ ಏನಿರ್ಬೇಕಿದ? ಎ ಈಕ್ವಲ್ ಟು ಎಕ್ಸ್ ಆಗಬೇಕು, ಬಿ ಈಕ್ವಲ್ ಟು ವೈ ಆಗಬೇಕು. ಹಂಗಾರ ನಾವು ಇಲ್ಲಿ ಅದನ್ನ ಬರ್ದೀವ್ರಿ. ಇನ್ನು ನೋಡ್ರಿ, ಈಗ ನೀವು ಊಹಿಸುವುದನ್ನು ಪರೀಕ್ಷಿಸಲು ಅಂದ್ರೆ ಅದನ್ನ ಟ್ರೈ ಮಾಡಕ ಎಕ್ಸ್ ಮತ್ತು ವೈ ಬಿಂದುಗಳನ್ನು ಬಾಹುಗಳ ಮೇಲೆ ಇರಿಸಿ ಅವುಗಳು ಎಷ್ಟು ಹತ್ತಿರದಲ್ಲಿವೆ ಅಥವಾ ದೂರದಲ್ಲಿವೆ ಎಂಬುದನ್ನು ಅಳತೆ ಮಾಡ್ರಿ. ಅಳತೆ ಮಾಡ್ರಿ ಅಂದ್ರೆ ಏನ್ರಿ? ಅಳತೆ ಪಟ್ಟಿ ತಗೋರಿ. ಅಳತೆ ಪಟ್ಟಿಯಿಂದ ಏನು ಮಾಡ್ರಿ? ಅಳತೆ ಮಾಡ್ರಿ. ಅಳತೆ ಮಾಡ್ಬೋದು. ಇನ್ನು ನೋಡ್ರಿ, ಅದನ್ನ ಹೆಂಗೆ ಮಾಡೋದು ಅಂತ ನೋಡ್ರಿ. ಎಕ್ಸ್ ವೈ ರೇಖೆಯನ್ನು ಅಳೆಯುವುದರಿಂದ ಎಕ್ಸ್ ವೈ ನಡುವಿನ ದೂರವನ್ನು ಪಡೆಯಬಹುದು. ಅಂದ್ರೆ ಐತಿ ನೋಡ್ರಿ, ಎಕ್ಸ್ ವೈ ರೇಖೆಯನ್ನು ಅಳೆಯುವುದರಿಂದ ಎಕ್ಸ್ ಮತ್ತು ವೈನ ನಡುವಿನ ದೂರವನ್ನು ಪಡೆಯಬಹುದು. ನೋಡ್ರಿ, ಅಂದ್ರೆ ನಾವು ಇಲ್ಲಿ ಏನು ಮಾಡೀವಿ? ಎಕ್ಸ್ ಮತ್ತು ವಾಯನ್ನು ಅಳದೀವ್ರಿ, ಎಕ್ಸ್ ಮತ್ತು ವಾಯನ್ನು ಅಳದೀವಿ, ಅವಾಗ ನಮಗೆ ಇದ್ರ ದೂರ ಸಿಕ್ಕೈತಿ ಅಂತ ಹೇಳಾಕತ್ತಾರ ಅವರ. ಇನ್ನು ನೋಡ್ರಿ, ಪಡೆಯಬಹುದು. ಎಕ್ಸ್ ಮತ್ತು ವೈ ಬಿಂದುಗಳ ನಡುವಿನ ಕನಿಷ್ಠ ದೂರವನ್ನು AB ಉದ್ದದ ಜೊತೆಗೆ ಹೇಗೆ ಹೋಲಿಸಬಹುದು ಅಂತ ಅಂದಾರೆ. ಹೆಂಗೆ ಹೋಲಿಸಬಹುದು ಅಂತಾರೆ ಅಂತ ಅಂದ್ರ ರೀ, ಏನು ಬರಿಬಹುದ್ರಿ ಇಲ್ಲಿ? ಎಕ್ಸ್ ಮತ್ತು ವೈ ಬಿಂದುಗಳ ನಡುವೆ ಕನಿಷ್ಠ ದೂರ AB ಒಂದಿಗೆ ಹೆಂಗೆ ಗುರುತಿಸೋದು ಅಂದ್ರೆ ರೀ, AB is equal to 7 centimetre ರೀ. ಹಂಗೆ ಕನಿಷ್ಠ ದೂರ XY is equal to 7 centimetre. ABನೂ 7 centimetre ಐತಿ, ಅದರದ್ದು ಕನಿಷ್ಠ ದೂರ ಎಷ್ಟಾಕೈತಿ? ಅದು 7 ಸೆಂಟಿಮೀಟರ್ ಐತಿ. ಆದ್ದರಿಂದ ನಾವೇನು ಅನ್ಬೋದು? AB is equal to XY ಅಂತ ಅಣಬಹುದು. ಹೆಂಗೆ ನೀವು ಹೋಲಿಕೆ ಮಾಡ್ತೀರಂದ್ರೆ AB is equal to XY ಅಂತ ಹೋಲಿಕೆ ಮಾಡ್ತೀವಿ ಅಂತ ಅನ್ಬೋದು ರೀ. ಇನ್ನು ನೋಡ್ರಿ, ನೆಕ್ಸ್ಟ್ ಏನು ಕೊಟ್ಟರು?
ಎಕ್ಸ್ ಮತ್ತು ವಾಯ್ ಬಿಂದುಗಳ ಸ್ಥಾನವನ್ನು ಬದಲಿಸಿ. ಅಂದ್ರೆ ಎಕ್ಸ್ ಮತ್ತು ವಾಯ್ನ ಬಿಂದು ಸ್ಥಾನಗಳನ್ನು ಬದಲಾಯಿಸ್ಬೇಕಂತ. ಅವುಗಳು ಬೇರೆ ಯಾವುದಾದರೂ ಸ್ಥಾನದಲ್ಲಿ ಅತ್ಯಂತ ಹತ್ತಿರ ಮತ್ತು ಅತ್ಯಂತ ದೂರದಲ್ಲಿ ಇದ್ದವೆ ಎಂಬುದನ್ನು ಪರೀಕ್ಷಿಸಿ. ಎಕ್ಸ್ ಮತ್ತು ವಾಯ್ ಬಿಂದುಗಳ ಹಲವಾರು ಸ್ಥಾನಗಳಿಗೆ ಆಯತ ಅನೇಕ ಪ್ರತಿಗಳನ್ನು ರಚಿಸ್ರಿ ಅಂದಾರ. ಅಂದ್ರ ರೀ ಇದೇಗ ನಾವು ಏನು ಮಾಡಿದ್ದೀವಿ, ಈ ರೀತಿಯಾಗಿ ನೋಡಿದ್ದೀವಿ ರೀ, ಈ ರೀತಿಯಾಗಿ ನೋಡೀವಿ. ಅಂದ್ರೆ ನೋಡ್ರಿ, ಅತ್ಯಂತ ದೊಡ್ಡದು ಎಲ್ಲಿ ಸಿಕ್ಕೈತಿ? ಡಿ ಎಕ್ಸ್ ಡಿ ಮೇಲೆ ಇಟ್ಟಾಗ ಮತ್ತು ವಾಯ ಬಿ ಮೇಲೆ ಇಟ್ಟಾಗ ಅತ್ಯಂತ ದೊಡ್ಡ ಸಿಕ್ಕೈತಿ. ಆಮೇಲೆ ಕನಿಷ್ಠ ಎಲ್ಲಿ ಸಿಕ್ಕೈತಿ? ಇಲ್ಲಿ ಸಿಕ್ಕೈತಿ. ಈಗ ಅವ್ರು ಏನನ್ನತ್ತಾರ, ಮತ್ತು ಬೇರೆ ಕಡೆ ಎಲ್ರಿ ಸಿಗ್ತೈತಿ ಅನ್ನ ನೋಡೋಣ ಅಂತಾರ. ಸಿಗ್ತೈತ್ರಿ, ಮಾಡ್ಬೋದು ಹಂಗೆ. ನೋಡ್ರಿ ಹೆಂಗೆ ಮಾಡ್ಬೋದು ಅಂದ್ರೆ, ಈಗ ಒಂದು ಆಯತವನ್ನು ತೊಗೊಂಡಿವ್ರಿ ನಾವು. ಆಯತ ಮೇಲೆ ಏನು ಮಾಡ್ರಿ, ಈ ರೀತಿಯಾಗಿ ಇದೇಗ ನಾವು ಇಲ್ಲಿ ರಚನೆ ಮಾಡಿದ್ದೀವಿ, ಹಿಂಗೆ ಈ ರೀತಿಯಾಗಿ ರಚನೆ ಮಾಡಿದ್ದೆವು. ಈ ರೀತಿಯಾಗಿ ರಚನೆ ಮಾಡ್ರಿ, ನಮಗೆ ಕನಿಷ್ಠ ಇಲ್ಲಿ ಸಿಗ್ತೈತಿ. ಇನ್ನೇನು ಮಾಡ್ರಿ, ಇದಕ್ಕೆ ಏನನ್ರಿ, ABCD ಅನ್ರಿ. ಮ್ಯಾಲಿದ ಇದ ಏನಾಕೈತಿ, ಇದು ಎ ಆಕೈತಿ, ಇದು ಬಿ ಆಕೈತಿ, ಇದು ಸಿ ಆಕೈತಿ, ಇದು ಡಿ ಆಕೈತಿ. ಇದಕ್ಕೆ ಏನನ್ರಿ ನಾವು ಏನು ಇಲ್ಲಿ ಎಕ್ಸ್ ಅನ್ಬೇಕ್ರಿ, ಇದನ್ನು ವಾಯ್ ಅನ್ಬೇಕು. ವಾಯ್ ಅಂತೀರಿ. ಹಂಗಾದ್ರೆ ಇಲ್ಲಿ ಎಷ್ಟು ಸೆಂಟಿಮೀಟರ್ ಆಕೈತಿ? 8 ಸೆಂಟಿಮೀಟರ್ ಇರುವಂಥ ಆಕೃತಿ ನಮಗೆ ಸಿಗ್ತೈತಿ. ಇನ್ನು ಇದೊಂದ್ರೆ ನಮಗೆ ದೊಡ್ಡ ಸಿಗ್ತದೆ, ಸಣ್ಣದು ಕಂಡು ಹಿಡಿಬೇಕ್ರಲ್ಲ. ಇನ್ನು ಇದನ್ನು ಎ, ಇದು ಬಿ, ಇದು ಸಿ, ಇದನ್ನು ಡಿ. ಇದ್ರೊಳಗೆ ಎಕ್ಸ್ ಇಲ್ಲಿ ಆಕೈತಿ, ಇದು ವಾಯ್ ಆಕೈತಿ ಅನ್ಕೊಂಡು. ಈಗ ನೋಡ್ರಿ, ಮೊದಲು ನಾವು ಏನು ಮಾಡಿದ್ದೀವಿ, ಇಲ್ಲಿ ತೆಗೆದಿದ್ದೆವು. ಎ ಮತ್ತು ಬಿ ಅಂದ್ರೆ ಇಲ್ಲಿ ತೆಗೆದಿದ್ದೀವಿ ರೀ, ಎ ಬಿ ಒಳಗೆ ಮಾಡಿದ್ದೆವು. ಇದನ್ನೇನು ಮಾಡೀವಿ ನಾವು, ಕೆಳಗೆ ತೊಗೊಂಡ ಸೇಮ್ ತೊಗೊಂಡಿವಿ. ಇದು ಎಷ್ಟು ಆಕೈತಿ? 7 ಸೆಂಟಿಮೀಟರ್ ಆಕೈತಿ. 7 ಸೆಂಟಿಮೀಟರ್ ಆಕೈತಿ. ನೀವು ಇದು ನಡು ಇಡ್ಬೋದ್ರಿ, ಎಲ್ಲಾಗಿತ್ತಂದ್ರೆ ಎಲ್ಲಿ ಬೇಕಾದ ಇಟ್ಕೋರಿ. ಖರೆ ಏನಿರ್ಬೇಕು, ಈ ಕಡೆ 1 ಸೆಂಟಿಮೀಟರ್ ಕೊಟ್ಟರೆ ತಿಳ್ಕೊರಿ, ಈ ಕಡೆ 1 ಸೆಂಟಿಮೀಟರ್ ಜಾಗ ತಗೋಬೇಕು. ಅಂದ್ರೆ ಈ ಡಿ ಬಿಂದುವಿನಿಂದ 1 ಸೆಂಟಿಮೀಟರ್ 1 ಸೆಂಟಿಮೀಟರ್ ಐತೆ ತಿಳ್ಕೊರಿ, ಈ ಕಡೆ ಸಿ ಬಿಂದುವಿನಿಂದ 1 ಸೆಂಟಿಮೀಟರ್ ಇರ್ಬೇಕು. ಈ 0.5 ತೊಗೊಂಡ್ರೆ 0.5 ತಗೋರಿ, 2 ತಗೋರಿದ್ರೆ ತಗೋರಿ, 3 ತಗೋರಿದ್ರೆ ತಗೋರಿ. ಖರೆ ಏನ ಈಚೆ ಕಡೆ ಎಷ್ಟು ತೊಗೊಂಡಿರ್ತೈತ್ಲೆ ಈಚೆ ಕಡೆನೂ ಅಷ್ಟ ತಗೋಬೇಕು. ಈ ರೀತಿಯಾಗಿ ನೀವು ಪ್ರತಿಗಳನ್ನು ರಚನೆ ಮಾಡಬಹುದು. ಮುಂದಿನ ನೋಡ್ರಿ, ಎಕ್ಸ್ ಮತ್ತು ವಾಯ್ಗಳ ವಿಭಿನ್ನ ಸ್ಥಾನಗಳಿಗೆ ಎಕ್ಸ್ ಮತ್ತು ವಾಯ್ ಉದ್ದವನ್ನು ನೀವು ಹೇಗೆ ದಾಖಲಿಸುವಿರಿ ಅಂದಾರ. ನಾವು ಏನು ಮಾಡತ್ತೀವ್ರಿ, ಅಳತೆ ಪಟ್ಟಿಯಿಂದ ಬರೆಯತ್ತೀವ್ರಿ. ಅಳತೆ ಪಟ್ಟಿಯನ್ನು ಯೂಸ್ ಮಾಡತ್ತೀವಿ. ಅದರ ಸಂಬಂಧ ಏನು ಮಾಡ್ರಿ, ಅಳತೆ ಪಟ್ಟಿಯಿಂದ ಇಂದ ದಾಖಲಿಸುತ್ತಿದ್ದೇವೆ ಅಂತ ಬರೀರಿ. ಈ ರೀತಿಯಾಗಿ ಬರಿಬೋದು ನೀವು. ಇನ್ನು ಮುಂದೆ ನೋಡ್ರಿ, ಈ ರೀತಿಯಾಗಿ ಒಂದು ನೋಡ್ರಿ. ಇನ್ನು ಮುಂದೆ ಏನೈತಿ, ಅದನ್ನು ಮಾಡುವ ಒಂದು ವಿಧಾನ ಇಲ್ಲಿದೆ. ಅಂದ್ರೆ ನೀವು ಪರಿಗಣಿಸುವ ಎಕ್ಸ್ ಮತ್ತು ವಾಯ್ ಸ್ಥಾನಗಳು ಹೀಗಿವೆ ಎಂದು ಭಾವಿಸೋಣ. ಎಕ್ಸಾಂಪಲ್ ಈ ರೀತಿಯಾಗಿ ಅದಾವತ್ತ ಭಾವಿಸೋಣ ಅಂತಾರೆ. ಹೆಂಗದಾವ್ರಿ ಇದು ನೋಡ್ರೆ, ಮೊದಲ ಇವನ್ ಬರ್ಕೊಂಡ್ಬಿಡೋಣ್ರಿ. ಇದ ಏನಾಕತಿ, ಎ ಆಕತಿ, ಇದು ಬಿ ಆಕತಿ, ಇದು ಸಿ ಆಕತಿ, ಇದು ಡಿ ಆಕತಿ. ಸೇಮ್ ಇದು ಎ, ಇದು ಬಿ, ಇದು ಸಿ, ಇದು ಡಿ. ಇಲ್ಲಿ ಏನಾಕತಿ, ಎ ಆಕತಿ, ಇದು ಬಿ ಆಕತಿ, ಸಿ ಆಕತಿ, ಡಿ ಆಕತಿ. ಈ ರೀತಿ ಆಕಾವ್ರಿ. ಇನ್ನೇನು ಅಂದಾರ್ರಿ ಅವ್ರ, ಹಾಂ ಸ್ಥಾನಗಳು ಇವೆ. ಅಂದ್ರೆ ಎದಿಂದ ಎಕ್ಸ್ 5 ಎಟ್ರಿ 0.5 mm ಅಂತ ಐತಿ. ಅದನ್ನು ಹೆಂಗೆ ಬರೀದ್ರಿ ನೋಡ್ರಿ ಇಲ್ಲಿ ನಾವು ಅದನ್ನ ಹೆಂಗೆ ಬರಿಬೋದು. ಇಲ್ಲಿಂದ ಇಲ್ಲಿಗೊಂದು ಲೈನ್ ಹೇಳಿನ್ರಿ, ಈ ರೀತಿಯಾಗಿ ಬರ್ತೈತಿ. ಅದ 3 ಸೆಂಟಿಮೀಟರ್ ಇರ್ಬೇಕಂತ. ಅಂದ್ರೆ ಇದ ಮ್ಯಾಲಿಂದ 3 ಸೆಂಟಿಮೀಟರ್ ಐತಿ, ಎಲ್ಲಿಂದ ಬಿ ಇಂದ 3 ಸೆಂಟಿಮೀಟರ್ ಅಂದ್ರೆ ಈ ರೀತಿಯಾಗಿ ಬರ್ತೈತಿ. ಇನ್ನೊಂದ್ರಿ ಮೊದಲ ಈ ರೀತಿಯಾಗಿ ಐತಿ. ಅಂದ್ರೆ ನೋಡ್ರಿ, ಇಲ್ಲಿ ಎದಿಂದ ಎಕ್ಸ್ ಇದ ವಾಯ್, ಎದಿಂದ ಎಕ್ಸ್ ಎಷ್ಟು ಇರಬೇಕು, 5 mm ಇರಬೇಕು. ಹಂಗೆ ಇದನ್ನ ಬಿದಿಂದ ವಾಯ್, ಬಿದಿಂದ ವಾಯ್ ರೀ, ಬಿದಿಂದ ವಾಯ್ ಏನಿರ್ಬೇಕು ನೋಡ್ರಿ. ಇಲ್ಲಿ ಬಿದಿಂದ ವಾಯ್, ಬಿದಿಂದ ವಾಯ್ ಏನೈತಿ 3 ಸೆಂಟಿಮೀಟರ್ ಐತ್ರಿ, 3 ಸೆಂಟಿಮೀಟರ್ ಐತಿ. ಈ ರೀತಿಯಾಗಿ ಐತಿ. ಇನ್ನು ಇದನ್ನ ನಾವು ಇಲ್ಲಿ ಹೆಂಗೆ ಬರಿಬೇಕ್ರಿ ಅಂದ್ರೆ ನೋಡ್ರಿ ಏನಾಕೈತಿ, ಇದ ಎಕ್ಸ್ ವೈ, ಎಕ್ಸ್ ವೈ ಎಷ್ಟಾಗತ್ತೈತ್ರಿ ನನಗಿಲ್ಲಿ, ಎ ಇಂದ ಎಕ್ಸ್ ರೀ 1 ಸೆಂಟಿಮೀಟರ್ ಇರ್ಬೇಕಂತ. ಮತ್ತು ಏನಿರ್ಬೇಕ್ರಿ, ಎ ಇಂದ ಎಕ್ಸ್ 1 ಸೆಂಟಿಮೀಟರ್ ದೂರದಲ್ಲಿ ಮತ್ತು ಬಿ ಇಂದ ವಾಯ 1 ಸೆಂಟಿಮೀಟರ್ ದೂರ. ಅಂದ್ರೆ ಎದಿಂದ ಎಕ್ಸ್ ರೀ, ಇಲ್ಲಿಂದ ಇದು 1 ಸೆಂಟಿಮೀಟರ್ ಇತ್ತಂದ್ರೆ ಇದು 1 ಸೆಂಟಿಮೀಟರ್ ಈ ರೀತಿಯಾಗಿ ಬರ್ತೈತ್ರಿ. ಇದನ್ನ ಹೆಂಗೆ ಬರಿಬೇಕ್ರಿ ನಾವು, ಇಲ್ಲಿ ಇದು 1 ಸೆಂಟಿಮೀಟ್ರ್, ಇದಕ್ಕೆ ಏನನ್ನು ಎಕ್ಸ್ ಅನ್ನೋನು, ಇದಕ್ಕೆ ವಾಯ್ ಅನ್ನೋನು, ಇದು 1 ಸೆಂಟಿಮೀಟರ್ ಇರ್ತೈತಂತ. ಹಂಗಾರ ಇಲ್ಲಿ ಏನು ಬರಿಬೋದ್ರ ನಾವು, ಇಲ್ಲಿ ಇಲ್ಲಿ 7, ಇಲ್ಲಿ 4 ಬರೀನು. ಇಲ್ಲಿ 7 ಮತ್ತು 4 ಅಂದ್ರೆ ಎಕ್ಸ್ ವೈ ದೂರ, ಇದು ಎಕ್ಸ್ ವೈ ದೂರ ಐತ್ರಲ್ಲ, ಇಲ್ಲಿ 7.4 ಆಕೈತಿ. ನೀವು ಇದನ್ನ ಆಯತವನ್ನು ತಯಾರು ಮಾಡಿ ನೋಡ್ರಿ, ನೋಡ್ಬೋದು. ಇಷ್ಟ ಬರ್ತೈತಿ ರೀ, 7.4 ಬರ್ತೈತಿ. ಇನ್ನು ಏನು ರೀ, ಏನಿಂದ ಎಕ್ಸ್ 1 ಸೆಂಟಿಮೀಟ್ರ ಮತ್ತು ಸಿದಿಂದ ವಾಯ್ 1 ಸೆಂಟಿಮೀಟರ್ ಇತ್ತಂದ್ರೆ ಎಕ್ಸ್ ವೈ ದೂರ ಎಷ್ಟು ಆಕೈತಿ ಅಂತಾರೆ, ಎಷ್ಟು ಆಕೈತಿ, 7.0 ಆಕೈತಿ ಅಂತ. ಅಂದ್ರೆ 7 ಆಕೈತಿ ಅಂತ.
7.0 ಆಕೈತಿ. ಇನ್ನು ನೋಡ್ರಿ ಇಲ್ಲಿ ಎದಿಂದ ಎಕ್ಸ್ ಅಂದ್ರೆ ಇದು ಒಂದು ಹತ್ತ ಕೊಟ್ಟಾರು, ಇದನ್ನ ಒಂದು ಹತ್ತ ಕೊಡಬಾರ್ದಿತ್ತವ್ರ, ಸ್ವಲ್ಪ ಮಿಸ್ ಪ್ರಿಂಟ್ ಆಗೈತಿ. ಇದನ್ನ ಏನು ಮಾಡ್ಕೊರಿ, 2 ಸೆಂಟಿಮೀಟರ್ ಮಾಡ್ಕೊರಿ. ಇದನ್ನ ಏನು ಮಾಡ್ಕೊರಿ, 4 ಸೆಂಟಿಮೀಟರ್ ಅಂತ ಮಾಡ್ಕೊರಿ. ಈ ರೀತಿ ಆಕೈತಿ. ಈ ರೀತಿ ಆತಂದ್ರೆ ನೋಡ್ರಿ, ಈ ಎಕ್ಸ್ ಎದಿಂದ ಎಕ್ಸ್ ಎಷ್ಟು ಇರಬೇಕು, 2 ಸೆಂಟಿಮೀಟರ್ ಇರ್ಬೇಕು. ಅಂದ್ರೆ 2 ಸೆಂಟಿಮೀಟರ್ ಇಲ್ಲಿ ಬರ್ತೈತಿ, 2 ಸೆಂಟಿಮೀಟರ್ ಒಂದು ಎಲ್ಲೋ ಇಲ್ಲಿ ಬರ್ತೈತಿ ಅನ್ಕೊಂಡು. 4 ಸೆಂಟಿಮೀಟರ್ ಅಂದ್ರೆ ಡೈರೆಕ್ಟ್ ಇಲ್ಲಿ ಬತ್ರಿ, ಇಲ್ಲಿ ಕೆಳಗೆ ಬತ್ತು. ಇದು 4 ಸೆಂಟಿಮೀಟರ್ ಇರ್ತೈತಿ. ಬಿದಿಂದ ವಾಯ್ ಏನು ಇರ್ಬೇಕಂತ ಅಂತಾರ ಅವ್ರ, ಇದ ಎಕ್ಸ್ ಹತ್ತ ತಗೋನು, ಇದ ವಾಯ್ ಹತ್ತ ತಗೋನು. ಎದಿಂದ ಎಕ್ಸ್ ಎಷ್ಟು ಇರ್ಬೇಕ್ರಿ, ಇದು 2 ಸೆಂಟಿಮೀಟರ್ ಇರ್ಬೇಕು. ಬಿದಿಂದ ವಾಯ್ ಎಷ್ಟು ಇರ್ಬೇಕು, ಇದು 4 ಸೆಂಟಿಮೀಟರ್ ಇರ್ಬೇಕು. ಹಂಗಾರೆ ಇದ್ರದ್ದು ಎಷ್ಟು ಉದ್ದ ಆಕೈತಿ ಅಂತ ನೋಡ್ರಿ. ಇದು ಎಷ್ಟು ಆಕೈತಿ, 7.2 ಆಕೈತಿ. ಅದನ್ನು ಹೆಂಗೆ ಬರೆದರು, 7 ಸೆಂಟಿಮೀಟರ್ 2 ಮಿಲಿಮೀಟರ್ ಅಂತ ಈ ರೀತಿಯಾಗಿ ಬರೆದಾರು. ಈ ರೀತಿಯಾಗಿ ಬರಿಬೋದು. ಇನ್ನೊಂದು ಏನಂದಾರ್ರಿ, ಇದನ್ನು ಇನ್ನೂ ಚಿಕ್ಕದಾಗಿ ಬರೆಯುವ ರೀತಿ ಇದೆಯೇ? ಎಲ್ಲ ವಾಕ್ಯದಲ್ಲೂ ಎಕ್ಸ್ ವೈ, ಎಕ್ಸ್ ಮತ್ತು ವಾಯ್ಗಳ ಸ್ಥಾನ ಮತ್ತು ಎಕ್ಸ್ ವೈ ಉದ್ದ ಮಾತ್ರ ಬದಲಾಗುತ್ತಿದೆ. ಹಾಗಾಗಿ ನಾವು ಇದನ್ನು ಈ ರೀತಿಯಾಗಿ ಬರಿಬೋದು. ನೋಡ್ರಿ, ಇಲ್ಲಿ ಎಲ್ಲಾದ್ರೊಳಗೂ ಇರೋದು ಎಲ್ಲ ಸೇಮ್ ಐತಿ. ಅಂದ್ರೆ ಇದು 7 ಸೆಂಟಿಮೀಟರ್ ಐತಿ, ಇದು 4 ಸೆಂಟಿಮೀಟರ್ ಇದ್ದಿದ್ದಂಗೆ ಐತಿ. ಬರೀ ಏನಾಗತೈತಿ ನಮ್ಗೆ, ಎಕ್ಸ್ ಮತ್ತು ವಾಯ್ನ ವ್ಯಾಲ್ಯೂ ಚೇಂಜ್ ಆಗತೈತಿ. ಅದ್ರ ಸಂಬಂಧ ನಾವು ಇದನ್ನು ಹೆಂಗೆ ಬರಿಬೋದು ಅಂದ್ರೆ ರೀ, 5 mm is equal to 3 centimetre. ಅಂದ್ರೆ ಎದಿಂದ ಎಕ್ಸ್ 5 mm ಇರ್ತೈತಿ, ಬಿದಿಂದ ವಾಯ 3 ಸೆಂಟಿಮೀಟರ್ ಇದ್ದಾಗ. ನೋಡ್ರಿ, ಇಲ್ಲಿ ನಾವು ಫಸ್ಟ್ ಏನು ತೊಗೊಂಡಿದ್ದೀವ್ರಲ್ಲ, ಫಸ್ಟ್ ತೊಗೊಂಡಿದ್ದೀವಿ ಇದ್ರ ಯಾವುದಂದ್ರೆ ಇದು ಎದಿಂದ ಎಕ್ಸ್ ಎಷ್ಟೈತಿ, 5 mm ಐತಿ, ಬಿದಿಂದ ವಾಯ್ ಎಷ್ಟೈತಿ, 3 ಐತ್ರಿ. ಇದನ್ನ ಬರೆಯತ್ತಾರ ಅವ್ರು. ಇದನ್ನ ಹೆಂಗೆ ಬರೀಬೇಕ್ರಿ ನೋಡ್ರಿ, ಈ 5 mm ಐತಿ, 3 mm ಐತಿ. ಹಾಗಾರ ಅದ್ರದ್ದು ಉದ್ದ ಎಷ್ಟು ಆಕೈತಿ ಅಂದರು 7.4 ಸೆಂಟಿಮೀಟರ್ ಆಕೈತಿ. ಎದಿಂದ ಎಕ್ಸ್ 1 ಸೆಂಟಿಮೀಟರ್ ಇದ್ದಾಗ ಮತ್ತು ಬಿನಿಂದ ವಾಯ್ 1 ಸೆಂಟಿಮೀಟರ್ ಇದ್ದಾಗ ಎಷ್ಟಾಗತ್ತೈತ್ರಿ, ಇದು 7 ಸೆಂಟಿಮೀಟರ್ ಆಗತೈತಿ. ಅದ ಎದಿಂದ ಎಕ್ಸ್ 2 ಸೆಂಟಿಮೀಟರ್ ಇರುವಾಗ ಮತ್ತು ಬಿದಿಂದ ವಾಯ ಎಷ್ಟು 4 ಸೆಂಟಿಮೀಟರ್ ಇರುವಾಗ ವಾಯ್ದಿಂದ ಎಕ್ಸ್ ಎಷ್ಟಾಗತೈತಿ, 7.2 ಸೆಂಟಿಮೀಟರ್ ಆಗತೈತಿ. ಈ ರೀತಿ ಆಗತೈತ್ರಿ. ಇನ್ನೇನಂದಾರ ನೋಡ್ರಿ, ಎಕ್ಸ್ ಮತ್ತು ವಾಯ್ಗಳು ಕ್ರಮವಾಗಿ ಎ ಮತ್ತು ಬಿಗಳಿಂದ ಸಮದೂರದಲ್ಲಿದ್ದಾಗ. ಈಗ ನಾವು ಏನು ಮಾಡತ್ತಿದ್ವಿ ಇಲ್ಲಿ ನೋಡ್ರಿ, ಅಂದ್ರೆ 5 3 ಈ ಹೆಚ್ಚ ಕಡಿಮೆ ಆಗತ್ತಾವ. ಇವು ಹೆಚ್ಚ ಕಡಿಮೆ ತೊಗೊಂಡಾಗ ಇಲ್ಲಿ ಹೆಚ್ಚ ಕಡಿಮೆ ಆಗತ್ತಾವ ಅಂತ. ಅದ್ರ ಸಂಬಂಧ ಏನು ಮಾಡತ್ತಾರ ಅವ್ರ, ಎಕ್ಸ್ ಮತ್ತು ವಾಯ್ಗಳು ಕ್ರಮವಾಗಿ ಎ ಮತ್ತು ಬಿಗಳಿಂದ ಸಮದೂರದಲ್ಲಿದ್ದಾಗ ಎಷ್ಟೆಷ್ಟು ಅದ್ರದ್ದು ಅಳತೆ ಬರ್ತೈತಿ ಅಂತ ಕೇಳತ್ತಾರ.
ಏನಾಗುತ್ತದೆ ಎಂದು ಪರೀಕ್ಷಿಸಿದ್ದೀರಾ? ಉದಾಹರಣೆಗೆ ಈ ಸಂದರ್ಭದಲ್ಲಿ ಗಮನಿಸಿ ಅಂತ ಅಂದಾರ. ಅಂದ್ರೆ ಎದಿಂದ ಎಕ್ಸ್ ದೂರ, ಎದಿಂದ ಎಕ್ಸ್ ದೂರ ಎಷ್ಟು ರೀ? 5.5 mm ಅಂದ್ರೆ 5 ಮಿಲಿಮೀಟರ್. ಇನ್ನು ಬಿದಿಂದ ವಾಯು ಸೇಮ್ ಇದ್ದಾಗ ಎಷ್ಟಾಕೈತಿ? 7 ಬರ್ತೈತಿ ರೀ ನನಗೆ, 7 ಸೆಂಟಿಮೀಟರ್ ಇರ್ತೈತಿ. ಅದ ಈಚೆ ಕಡೆ ಎದಿಂದ ಎಕ್ಸ್ 1 ಮೀಟ್ರ್ 1 ಸೆಂಟಿಮೀಟರ್ ಇದ್ದ, ಬಿದಿಂದ ವಾಯು 1 ಸೆಂಟಿಮೀಟರ್ ಇದ್ದಾಗ 7 ಸೆಂಟಿಮೀಟರ್ ಆಕೈತಿ. ಇವ್ರು ಏನು ಮಾಡತ್ತಾರ ಗೊತ್ತೈತೇನ್ರಿ? ಐತಿ ಇಲ್ಲಿ ಐತಿ ನೋಡ್ರಿ, ಇಲ್ಲಿ 1 ಸೆಂಟಿಮೀಟರ್ ಐತಿ, ಇಲ್ಲಿ 1 ಸೆಂಟಿಮೀಟರ್ ಐತಿ. ಹಿಂಗೆ ಇಟ್ಕೋತಾರ. ಅವಾಗ ಸ್ಟ್ರೇಟ ಬರ್ತೈತಿ, ಈಚೆ ಕಡೆನೂ ಸಮ ಈಚೆ ಕಡೆನೂ ಸಮ ಐತಂದ್ರೆ ಇದು ಕರೆಕ್ಟ್ ಸ್ಟ್ರೇಟ್ ಲೈನ್ ಬರ್ತೈತಿ. ಈಗ ನೋಡ್ರಿ ಇದನ್ನ ಹೆಂಗೆ ಬರಿಬೋದು ನೋಡ್ರಿ. ಇದು 1 ಸೆಂಟಿಮೀಟರ್ 0.5 mm ಅಂತ ಐತಿ. ಇದು ಸೇಮ್ ಇತ್ತಂದ್ರೆ ಇಲ್ಲಿ ಏನು ಬರ್ತೈತಿ? 7 ಸೆಂಟಿಮೀಟರ್ ಅಂತ ಬರ್ತೈತಿ. ಅದೇ ರೀತಿ ಅಂತ ಅಂದಾರು. ಮುಂದೆ ನೋಡ್ರಿ ಏನು ಕೊಟ್ಟರು, ಪ್ರತಿ ಸಂದರ್ಭದಲ್ಲೂ ಇವುಗಳನ್ನು ಗಮನಿಸಿ. ಒಂದೇದೇನೈತ್ರಿ, XY ಉದ್ದವನ್ನು AB ಉದ್ದದೊಂದಿಗೆ ಹೇಗೆ ಹೋಲಿಸಬಹುದು? ಹೆಂಗೆ ಹೋಲಿಸ್ತೀರಿ ನೀವು? ಅದಕ್ಕೆ ಏನಂತ ಹೆಂಗೆ ಹೋಲಿಸೋದು ಅಂದ್ರೆ ರೀ, XY is equal to AB ಅಂದ್ರೆ ಏನ್ರಿ, XY ABಗೆ ಸಮನಾಗಿರುತ್ತದೆ, ABಗೆ ಸಮನಾಗಿರುತ್ತದೆ. ನೋಡ್ರಿ ಇಲ್ಲಿ ಇದು ನೋಡ್ರಿ, ಇದು 5 5 ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಇದು 1 ಸೆಂಟಿಮೀಟರ್ ಐತಿ, ಇದು 1 ಸೆಂಟಿಮೀಟರ್ ಇರ್ತೈತಿ. ಅಂದ್ರೆ AB ಏನು ತಗೋತಿರ್ಲ, XY ಸಮ ಇರ್ತೈತಿ ರೀ. ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಇಲ್ಲಿ ತೊಗೊಂಡ್ರಿ, ಇಲ್ಲಿ ನೋಡ್ರಿ. ಅಂದ್ರೆ AB ಎಷ್ಟು ಇರ್ತೈತಿಲ್ಲ, AB ಇದು 7 ಸೆಂಟಿಮೀಟರ್ ಐತಿ. ಹಂಗಾರೆ XY 7 centimetre ಬರ್ತೈತಿರಲ್ಲ, ಇಲ್ಲಿ 1 ಸೆಂಟಿಮೀಟರ್ ತೊಗೊಂಡ್ರಿ, ಇಲ್ಲಿ 1 ಸೆಂಟಿಮೀಟರ್ ತೊಗೊಂಡ್ರಿ, XY 7 centimetre ಇತ್ತಂದ್ರೆ AB 7 centimetre ಇರ್ತೈತಿ. ಅದನ್ನು ಬರೆದೀವಿ ನಾವು ಅಷ್ಟ. ಈ ರೀತಿಯಾಗಿ XY is equal to AB ಅಂತ ಬರೀಬೋದು. ಇನ್ನೊಂದು ಏನು ಕೊಟ್ರ ನೋಡ್ರಿ, ಬಾಹುಗಳಿರುವ AB XY ಚಿತ್ರದ ಆಕಾರ ಅಂದರು. ಅವಾಗ ನೋಡ್ರಿ, 4 ಬಾಹುಗಳಿರುವ AB XY ಚಿತ್ರದ ಆಕಾರ. ಇಲ್ಲಿ ನಾವು ಚಿತ್ರ ತೆಗೆದೀವ್ರಿ, ಇದು 1 ಸೆಂಟಿಮೀಟರ್ದ, ಇದು 1 ಸೆಂಟಿಮೀಟರ್ದ ಐತಿ. ಇದು ಯಾವ ಇದು ಮ್ಯಾಲಿಂದ ಬಿಟ್ಟು ಬಿಡ್ರಿ, ಇದು ಮ್ಯಾಲಿಂದ ಬಿಟ್ಟು ಬಿಡ್ರಿ, ಇದು ಕೆಳಗಿಂದ ಅಷ್ಟೇ ಇಡ್ರಿ. X Y C ಮತ್ತು D. ಇದು ಯಾವ ಆಕಾರದಲ್ಲಿ ಐತ್ರಿ? ಆಯತಾಕಾರದಲ್ಲಿ ಐತಿ. ನೀವು ಏನ ಮಾಡ್ರನು ಅದ ನೀವು ಈಚೆ ಕಡೆ ಎಷ್ಟ ಈಚೆ ಕಡೆ ಎಷ್ಟು ತೊಗೊಂಡಿರ್ತಿರಲ್ಲ, ಈಚೆ ಕಡೆ ಅಷ್ಟ ತೊಗೊಂಡ್ರಂದ್ರೆ ಏನಾಕೈತದ, ಆಯತಾಕಾರನ ಬರ್ತೈತಿ. ಹಂಗಾರೆ ನಾವು ಇಲ್ಲಿ ಏನು ಬರಿಬೋದು ರೀ, ಏನು ಬರಿಬೋದು, ಆಕಾರ ಯಾವ್ದು ಬರ್ತೈತಿ ಅಂದ್ರೆ ಆಯತಾಕಾರ ಇರುತ್ತದೆ. ಆಯತಾಕಾರ ಆಯತಾಕಾರ ಇರುತ್ತದೆ, ಆಯತಾಕಾರ ಇರುತ್ತದೆ ಅಂತ ನೀವು ಬರೀಬಹುದು. ಈ ರೀತಿಯಾಗಿ ಬರೀರಿ. ಮುಂದೆ ಏನ್ರಿ, ಎಕ್ಸ್ ಮತ್ತು ವಾಯ್ಗಳ ನಡುವಿನ ಅತ್ಯಂತ ಗರಿಷ್ಠ ದೂರ AC BD ಉದ್ದದೊಂದಿಗೆ ಹೇಗೆ ಹೋಲಿಸಬಹುದು ಅಂತಾರೆ. ಹೆಂಗೆ ಹೋಲಿಸಬಹುದು ರೀ ಅಂತ ನೋಡ್ರಿ. AC is equal to XY ಹಂಗರಿ ಮತ್ತು BD is equal to XY. ನೋಡ್ರಿ, ನಾವು AC ತೊಗೊಂಡಾಗೂ ಹಿಂಗೊಂದು ಇದು ನಿತ್ರಿ, ಇದೊಂದು ಆಯತಿತ್ತು. ನಾವೇನು ಮಾಡತ್ತಿದ್ವಿ, ಎ ಇದು ಬಿ ಇದು ಸಿ ಇದು ಡಿ ತೊಗೊಂಡಿದ್ದೀವಿ. ಹಿಂಗೆ ಬಂದಾಗೂ ದೊಡ್ಡದು ಬರತ್ತಿತ್ತು, ಹಿಂಗೆ ಬಂದಾಗೂ ದೊಡ್ಡದು ಬರತ್ತಿತ್ತು. ಇವು ಎರಡು ಸೇಮ್ ಇರಲಿ, ಅದರ ಸಂಬಂಧ ಈ ರೀತಿಯಾಗಿ ಬರ್ದೀವಿ. ಇನ್ನು ಏನು ಬರಿತೀವಿ, ಇಲ್ಲಿ ಏನು ಬರೀರಿ, AC ಹಾಗೂ XY ಏನಾಗ್ಯಾವ್ರಿ, ಸಮವಾಗಿವೆ, ಸಮವಾಗಿವೆ. ಹಂಗರಿ ಏನ್ರಿ, BD ಹಾಗೂ XY ಸಮವಾಗಿವೆ ರೀ, ಸಮವಾಗಿವೆ ಅಂತ ಬರಿಬೋದ್ರಿ ನೀವು. ಈ ರೀತಿಯಾಗಿ ಬರೀರಿ. ಇದ್ರದ ಹೆಂಗೆ ಹೋಲಿಸ್ಬೋದು ಅಂದ್ರೆ ಈ ರೀತಿಯಾಗಿ ನಾವು ಹೋಲಿಕೆ ಮಾಡಬಹುದು. ಅವಧಿಯಲ್ಲಿ ಏನು ಮಾಡೋಣ್ರಿ, ವಿಭಜಿತ ಆಯತವನ್ನು ರಚಿಸಿ ಅಂತೈತಿ, ಅದು ನೋಡೋಣ. ಹಿಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಏನರ ಪ್ರಾಬ್ಲಮ್ ಇದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಮತ್ತು ಧನ್ಯವಾದಗಳು.